ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಗುಂಡಿಕ್ಕಿ ಕೊಲ್ಲುವ ಕಾನೂನು ತರಬೇಕೆಂಬ ಹೇಳಿಕೆ, ಬಿಜೆಪಿ ನಾಯಕ ಈಶ್ವರಪ್ಪ ವಿರುದ್ಧ ಮತ್ತೊಂದು ಕೇಸ್. ಅವರೇ ನನಗೆ ಗುಂಡು ಹೊಡೆಯಲಿ ಎಂದ dk suresh. Suresh ಕುರಿತು ಆ ಹೇಳಿಕೆ ನೀಡಿಲ್ಲ, 100 ನೋಟಿಸ್ ಕೊಟ್ರೂ ಹೆದರಲ್ಲ ಎಂದ ಈಶ್ವರಪ್ಪ. ಅಪಾರ್ಥ ಕಲ್ಪಿಸೋದು ಬೇಡ ಎಂದ್ರು ಬಿಎಸ್ವೈ. ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿಗೆ ಇಡಿ ಶಾಕ್. ಬಳ್ಳಾರಿ, ಬೆಂಗಳೂರಿನ ನಿವಾಸ, ಚೆನ್ನೈನ ಕಚೇರಿ ಮೇಲೆ ದಾಳಿ. ಭೂ, ಕಲ್ಲು ಗಣಿಗಾರಿಕೆ ವ್ಯವಹಾರದ ಬಗ್ಗೆ ತನಿಖೆ ಶಂಕೆ. 17ನೇ ಲೋಕಸಭೆಯ ಕೊನೆಯ ಅಧಿವೇಶನದ ಅಂತಿಮ ದಿನ. ಸಂಸತ್ತಿನಲ್ಲಿ ಭಾರತ ರತ್ನ ರಾಮಮಂದಿರ ಬಗ್ಗೆ ಚರ್ಚೆ. ಪ್ರಶಸ್ತಿ ಬಗ್ಗೆ ತಕರಾರು ಬೇಡ, ಮಂದಿರ ದೇಶದ ಸಂಕೇತವಾಗಲಿ ಎಂದ ದೇವೇಗೌಡ. ಲೋಕಸಭೆ ಚುನಾವಣೆಗೂ ಮೊದಲೇ ಸಿಎಎ ಜಾರಿ, ಅದರ ಬಗ್ಗೆ ಯಾವುದೇ ಗೊಂದಲವಿಲ್ಲ, ಕೇಂದ್ರ ಗೃಹ ಸಚಿವ amit shah ಪುನರುಚ್ಚಾರ. ಬಿಜೆಪಿ ತಂದಿದ್ದ ರೈತ ವಿರೋಧಿ ಭೂ ಸುಧಾರಣಾ ಕಾಯ್ದೆ 2020ಕ್ಕೆ ತಿದ್ದುಪಡಿ, ರೈತರ ಹಕ್ಕೊತ್ತಾಯಗಳ ಗಂಭೀರ ಪರಿಗಣನೆ, ಮುಖ್ಯಮಂತ್ರಿ siddaramaiah ಭರವಸೆ. ಉದ್ಯೋಗಿಗಳಿಗೆ ಸಿಹಿ ಸುದ್ದಿ, ಪಿಎಫ್ ಬಡ್ಡಿದರ ಏರಿಕೆ, ಭವಿಷ್ಯ ನಿಧಿ ಶೇಕಡಾ 0.10ರಷ್ಟು ಹೆಚ್ಚಳ ಮಾಡಿ ಕೇಂದ್ರ ಸರ್ಕಾರ ಆದೇಶ. ಪಾಕಿಸ್ತಾನ ಚುನಾವಣೆಯಲ್ಲಿ ಅತಂತ್ರ ಫಲಿತಾಂಶ, ಗೆಲುವು ನಮ್ಮದೇ ಎಂದು ಘೋಷಿಸಿಕೊಂಡ ಇಮ್ರಾನ್ ಖಾನ್, ನವಾಜ್ ಶರೀಫ್. ಆದರೂ ಸಮ್ಮಿಶ್ರ ಸರ್ಕಾರ ರಚನೆ ಅನಿವಾರ್ಯ. ಹಿರಿಯ ನಟ ಮಿಥುನ್ ಚಕ್ರವರ್ತಿ ಆರೋಗ್ಯದಲ್ಲಿ ಏರುಪೇರು, ಚಿತ್ರೀಕರಣದ ವೇಳೆ ಕಾಣಿಸಿಕೊಂಡ ಎದೆನೋವು, ಕೋಲ್ಕತ್ತಾದ ಆಸ್ಪತ್ರೆಗೆ ದಾಖಲು. ಇಂಗ್ಲೆಂಡ್ ವಿರುದ್ಧದ ಅಂತಿಮ 3 ಟೆಸ್ಟ್ಗಳಿಗೆ ಟೀಂ ಇಂಡಿಯಾ ಪ್ರಕಟ. ವಿರಾಟ್ ಕೊಹ್ಲಿ ಅಲಭ್ಯ, ಶ್ರೇಯಸ್ ಅಯ್ಯರ್ ಔಟ್, ಆಕಾಶ್ ದೀಪ್, ಮೊಹಮ್ಮದ್ ಸಿರಾಜ್ ಇನ್. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.